ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories. ನಾನು ನಿಮ್ಮ ಪ್ರೀತಿಯ ಸಂತೋಷ್. ಇವತ್ತಿನ ವಿಚಾರ ಬಂದು A B D A B D A B D R C B ಆಪತ್ ಬಾಂಧವ. ನಮ್ಮ AB de Villiers ಅಂದ್ರೆ ತಪ್ಪಾಗಲ್ಲ ಅಂತ ಹೇಳ್ಬೇಕು. ಯಾಕಂತಾರೆ ಆ ರೀತಿ ನಮ್ಮ ಆರ್ ಸಿ ಬಿ ತಂಡಕ್ಕೆ ಅವರು ಸಖತ್ತಾಗಿ ಪ್ರದರ್ಶನ ನೀಡಿದ್ದಾರೆ ಮತ್ತು ಆರ್ ಸಿ ಬಿ ತಂಡಕ್ಕೆ ಹೆಚ್ಚಾಗಿ ಗೌರವವನ್ನು ಕೊಟ್ಟಿದ್ದಾರೆ ಮತ್ತು ಅವರಿಂದಲೂ ಕೂಡ ಆರ್ ಸಿ ಬಿ ತಂಡಕ್ಕೆ ಹೆಚ್ಚಾಗಿ ಫ್ಯಾನ್ ಪೇಜ್ ಆಗಿದೆ ಅಂತ ಹೇಳಿದ್ರು ತಪ್ಪಾಗಲ್ಲ ಅಂತ ಹೇಳಬೇಕು. ಅವರು ಆರ್ ಸಿ ಬಿ ಬಿಟ್ಟು ಹೋಗಿದ್ರು ಕೂಡ ನಾವು I P L ಯಾವುದೇ ಪಂದ್ಯ ಕೂಡ ಆಡ್ತಾರೆ. ಆದರೆ ಆರ್ ಸಿ ಬಿ ಬಿಟ್ಟು ಕೂಡ ಆರ್ ಸಿ ಬಿ ಸುಮಾರು ಹೆಲ್ಪ್ಗಳನ್ನ ಮಾಡ್ತಾರೆ ಅಂತ ಹೇಳ್ಬೇಕು. ಈಗಲೂ ಕೂಡ ಬೆಂಕಿ ಸ್ಟೇಟ್ಮೆಂಟ್ನ ಪಾಸ್ ಮಾಡಿರೋ ಅಂತ ಹೇಳ್ಬೇಕು. ಏನೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವೇ ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ ಯಾರು ಆರ್ ಸಿ ಬಿ ಅಭಿಮಾನಿಗಳಿದ್ದಾರೆ, ಮೇನಾಗಿ ಎ ಬಿ ಡಿ ವಿಲಿಯರ್ಸ್ ಅಭಿಮಾನಿಗಳಿದ್ದಾರೆ, ಅವ್ರಿಗೆ ದಯವಿಟ್ಟು ಶೇರ್ ಮಾಡಿ ಅಂತ ವಿಡಿಯೋನ ಶುರು ಮಾಡೋಣ ಗುರು. ಆರ್ ಸಿ ಬಿ ತಂಡ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಯಾವ ರೀತಿ ತಂಡ ಕಟ್ಟಬೇಕಂದ್ರೆ I P L auction ಕೂಡ ಶೀಘ್ರದಲ್ಲೇ ಬರುತ್ತೆ. ಯಾವ ರೀತಿ ನಮ್ಮ ತಂಡ ಇರಬೇಕು, ಯಾವ ರೀತಿ ನಮ್ಮ ಪ್ಲೇಯಿಂಗ್ ಇರಬೇಕು ಅಂತ ನಿಮಗೆ ಅನ್ಸುತ್ತೆ ಅಂತ ಅನ್ಸುತ್ತೆ ಕನ್ಸ ಕಮೆಂಟ್ ಮಾಡಿ ಗುರು. ನೋಡೋಣ ಎಷ್ಟು ಜನ ಕನ್ಸ ಕಮೆಂಟ್ ಮಾಡ್ತಾರೆ. ಆರ್ ಸಿ ಬಿ ತಂಡದ ಅಭಿಮಾನಿಗಳೆಲ್ಲರೂ ಕೂಡ ಗುರು ಕಮೆಂಟ್ ಮಾಡ್ತಿರೋ ಬಿಡ್ತಿರೋ ಸ್ವಲ್ಪ ಒಂದು ಲೈಕಾರ ಕೊಟ್ಟೋಗಿ ಅಂತ ಹೇಳ್ತೀನಿ. ನಮ್ಮ ಆರ್ ಸಿ ಬಿ ತಂಡಕ್ಕೆ ಎ ಬಿ ಡಿ ಅವರು ತುಂಬ ಸುಮಾರು ಕೊಡುಗೆ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಕಪ್ಪ ಗೆದ್ದಿಲ್ದವರು ಕ ಪರವಾಗಿಲ್ಲ, ಆದರೆ ಸುಮಾರು ಕೊಡುಗೆಯನ್ನು ಕೊಟ್ಟಿದ್ದಾರೆ ಎ ಬಿ ಡಿ ವಿಲಿಯರ್ಸ್ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡಕ್ಕೆ ಸುಮಾರು ಜನ ಫ್ಯಾನ್ ಪೇಜು ಅವ್ರ ಅಕೌಂಟಲ್ಲೂ ಕೂಡ ಇದೆ ಅಂತ ಹೇಳ್ಬೇಕು. ಸುಮಾರು ಜನ ಫ್ಯಾನ್ಸ್ ಅವ್ರಿಗೆ ಫಿದಾಗಿ ಹೋಗಿದ್ದಾರೆ ಅಂತ ಹೇಳ್ಬೇಕು. ಅದ್ರ ಬಗ್ಗೆ ನೋಡೋಣ ಅಂತ ಹೇಳ್ಬೇಕು. ಆದರೆ ಈಗ ಎ ಬಿ ಡಿ ಅಪ್ ಆರ್ ಸಿ ಬಿ ತಂಡಕ್ಕೆ ಸಪೋರ್ಟಿಗಾಗಿ ಆಕ್ಷನ್ ಬಗ್ಗೆ ಅವರು ಅಪ್ಡೇಟ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಏನಪ್ಪ ಅಂತಾರೆ, ಕಗಿಸೋ ರಬಾಡ, ಯುಜುವೇಂದ್ರ ಚಹಲ್, ಅಶ್ವಿನ್, ಭುವನೇಶ್ವರ್ ಕುಮಾರ್ ಅವರು ನಾಲ್ಕು ಜನ ಆರ್ ಸಿ ಬಿ ತಂಡಕ್ಕೆ ಕರ್ಕೊಳ್ಳಿ, ತುಂಬಾ ಹೆಲ್ಪ್ ಆಗುತ್ತೆ ಅಂತ ಎ ಬಿ ಡಿ ಹೇಳ್ತಾರೆ ಹೇಳ್ತಾರೆ ಅಂತ ಹೇಳ್ಬೇಕು. ಅಂದರೆ ಆಕ್ಷನ್ಗೆ ನಾನು ಕೂಡ ಬರ್ತೀನಿ, ನಾವು ಕೂಡ ಹೆಲ್ಪ್ ಮಾಡ್ತೀನಿ ಅಂತ ಕೂಡ ಅಪ್ಡೇಟ್ನ ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು. ಅಂದರೆ ಅವ್ರನ್ನು ಬರೋದು ಬಹುತೇಕ ಕನ್ಫರ್ಮ್ ಏನೋ ಆಗಿಲ್ಲ. ಅಂದರೆ ಆಕ್ಷನ್ಗೆ ಬರ್ತೀವಿ, ಆಕ್ಷನ್ ನೋಡ್ತೀವಿ ಅಂತ ಅದಕ್ಕೆ ಕನ್ಫರ್ಮ್ ಏನಾಗಿಲ್ಲ. ಒಟ್ಟು ಹೆಲ್ಪ್ನ ಮಾಡ್ತೀನಿ ಅಂತ ಹೇಳ್ಬೇಕು. ಅಂದರೆ ಅವರು ಕೂಡ ಆಸೆ ಇರುತ್ತೆ, ನಾನು ಆಡಿರೋ ತಂಡ ಒಂದ್ಸಲ ಕೂಡ ಕಪ್ ಹೊಡೆದಿಲ್ಲ, ಆರ್ ಸಿ ಬಿ ತಂಡದ ಕಪ್ ಹೊಡಿ ನಾನು ಕೂಡ ಕಣ್ಣಾರೆ ನೋಡಬೇಕು, ಖುಷಿ ಪಡಬೇಕು ಅಂತ ಅವರು ಕೂಡ ಕಾಯ್ತಾ ಇರ್ತಾರೆ ಅಂತ ಹೇಳ್ಬೇಕು. ಆ ಕಾರಣದಾಗಿ ಅವರು ಕೂಡ ಸಲಹೆಯನ್ನು ಕೊಟ್ಟಿದ್ದಾರೆ ಅಂತ ಹೇಳ್ಬೇಕು ಆರ್ ಸಿ ಬಿ ತಂಡಕ್ಕೆ. ಚಹಲ್ಲು, ಅಶ್ವಿನ್, ಭುವನೇಶ್ವರ್ ಕುಮಾರ್, ಕಗಿಸೋ ರಬಾಡ ಇವ್ರು ನಾಲ್ಕು ಜನ ಆರ್ ಸಿ ಬಿ ತಂಡ ಪಿಕ್ ಮಾಡ್ಕೊತು ಅಂದರೆ ತುಂಬಾ ಬಲಿಷ್ಠ ಆಗುತ್ತೆ ಅಂತ ಎ ಬಿ ಡಿ ವಿಲಿಯರ್ಸ್ ಅವರು ಹೇಳಿದ್ರೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ ಗುರು. ಎ ಬಿ ಡಿ ಅವರು ಹೇಳೋದ್ರ ಬಗ್ಗೆ ನಿಮಗೆ ಅನಿಸಿಕೆ ಕಮೆಂಟ್ಸಲ್ಲಿ ಕಮೆಂಟ್ ಮಾಡಿ. ಮತ್ತು ಆರ್ ಸಿ ಬಿ ತಂಡಕ್ಕೆ ಇದಲ್ದಲೆ will Jacks ಮತ್ತು ಸಿರಾಜ್ ಮಿಯಾ ಅವರ ರಿಟರ್ನ್ ಮಾಡ್ಕೊ ಅಂದರೆ ಆರ್ ಟಿ ಎಮ್ ಕಾರ್ಡ್ ಪ್ರಕಾರ ಕರ್ಕೋಬೇಕು. ಮತ್ತು ಮ್ಯಾಕ್ಸ್ ಅವರನ್ನು ಕರ್ಕೊತು ಅಂದರೆ ಈಗ ಹೇಳಿರೋಂಥ ಆಟಗಾರ ಜೊತೆ ಆರ್ ಸಿ ಬಿ ತಂಡ ತುಂಬಾ ಬಲಿಷ್ಠ ಆಗುತ್ತೆ ಪ್ಲೇಯಿಂಗ್ ಲೆವೆಲ್ ಅಂತ ಹೇಳ್ತೀನಿ ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕಮೆಂಟ್ಸ್ ಕಮೆಂಟ್ ಮಾಡಿ. ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಮ್ಮ ಆರ್ ಸಿ ಬಿ ತಂಡ ಏನು ಮಾಡಬೇಕು ಅನ್ಸುತ್ತೆ ನಿಮ್ಮ ಕನ್ಸ ಕಮೆಂಟ್ ಮಾಡಿ. ಆರ್ ಸಿ ಬಿ ತಂಡ ದಿಢೀರ್ನೇ ಏನೂ ಮಾಡೋಕ್ಕಾಗ್ತಾಯಿಲ್ಲ, ಈ ವರ್ಷ ತುಂಬಾ ಬದಲಾವಣೆ ಮಾಡ್ತಿದೆ ಅಂತ ಹೇಳಬೇಕು. ಎಲ್ಲರೂ ಕೂಡ ಚೇಂಜ್ ಮಾಡ್ತೀವಿ ಅಂತ ಕೂಡ ಸ್ಟೇಟ್ಮೆಂಟ್ ಕೂಡ ಪಾಸ್ ಮಾಡಿದ್ದಾರೆ. ಕಾದು ನೋಡಬೇಕು ಏನಾಗುತ್ತೆ ಮುಂದೆ. ಮುಂದುವರೆದ ಭಾಗದಲ್ಲಿ ಆರ್ ಸಿ ಬಿ ತಂಡದ ಹೊಸ ಅಧ್ಯಾಯ ಮತ್ತೆ ಕಂಟಿನ್ಯೂ ಆಗುತ್ತಾ ಅಂತ ಏನಂತ ಕೆಲಸ ಕಟ್ ಮಾಡಿ. ಆರ್ ಸಿ ಬಿ ಹೊಸ ಅಧ್ಯಾಯ ಬೇಕಾ ಅಥವಾ ಹಳೆ ಅಧ್ಯಾಯ ಕಳೆದ ವರ್ಷ ಏಳಕ್ಕೆ ಏಳು ಸೋತ್ಕೊಂಡು ಆಮೇಲೆ ಮತ್ತೆ ಏಳು ಏಳು ಗುಮ್ಮಿರಲ್ಲ ಆ ರೀತಿ ಬೇಕಾ ಅಂತ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ, ಬಾಯ್ ಬಾಯ್, ನಮಸ್ಕಾರ, ಜೈ ಆರ್ ಸಿ ಬಿ. ಸಲ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸೋನ್ ತಡ, ಬಾಯ್ ಬಾಯ್ ಗುರು.